That goes same with the Darshan sir also.
Vinay ಅವರು ಆ ಒಂದು ನೀವು ಪ್ರಕರಣ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇತ್ತು. ಈಗ ಹೇಗಿದೆ, ಮಾತಾಡ್ತಾ ಇದ್ದೀರಾ ಅಥವಾ ಏನು ಕಥೆ ಅಂತ? ಫ್ರೆಂಡ್ಶಿಪ್ ಮಾತಾಡ್ತಾ ಇಲ್ಲ, ಒಬ್ರಿಗೊಬ್ರು ಮಾತಾಡಿಸ್ತಾ ಇಲ್ಲ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇತ್ತು. ಇವಾಗ ಪ್ರೆಸೆಂಟ್ ಸಿಕ್ಕಿದ್ರೆ ಮಾತಾಡಿಸ್ತೀರಾ, ಯಾವ ರೀತಿ ಇದೆ?
ಮೇಡಮ್, ಭಿನ್ನಾಭಿಪ್ರಾಯ ಅನ್ನೋದೇನಿಲ್ಲ. ಅವನಿಗೂ ಅದೊಂದು ಸ್ವಲ್ಪ ಎಲ್ಲೋ ಬೇಜಾರಾಗಿತ್ತು. ಯಾಕಂದರೆ ಫಸ್ಟ್ ಟೈಮ್ ಅವನು ಜೈಲು ನೋಡಿದ್ದು, ನಾನು ಫಸ್ಟ್ ಟೈಮ್ ನೋಡಿದ್ದು ಜೈಲು. ಅದೆಲ್ಲೋ ಇಬ್ಬರಿಗೂ ಒಂಥರ ತಲೆಕೆಟ್ಟೋಯ್ತು, ಏನಪ್ಪ ಇದು, ಏನೋ ಗೊತ್ತಿಲ್ಲದೆ ಮಾಡಿರೋ ಒಂದು ತಪ್ಪಿಗೆ ಜೈಲಿಗೆ ಬಂದ್ಬಿಟ್ವಲ್ಲ ನಾವು ಅಂತ.
ಬಟ್ ಅವ್ರು ನಿಮ್ಮ ಬಗ್ಗೆ ಒಂಚೂರು ನೆಗೆಟಿವ್ ಆಗಿ ಮಾತಾಡಿದ್ರು ಅನ್ಸುತ್ತೆ ಆ ಸಂದರ್ಭದಲ್ಲಿ.
ಏನೋ ಗೊತ್ತಿಲ್ಲ, ನಾನು ಅವನ್ನ ಕೇಳಿದಾಗ ನಾನೇನೋ ಮಾತಾಡಿಲ್ಲ ಮಗ ಅಂತ ಹೇಳಿದ್ದ. ಬಟ್ ಆದರೆ ನನಗೂ ಎಲ್ಲೋ ಒಂದು ಮಾತಾಡಿರೋದೆಲ್ಲೂ ಕಾಣಿಸಿಲ್ಲ. But yeah, that's okay. ಅದು ಗೊತ್ತಿಲ್ಲದೆ ಆಗಿರೋವಂಥ ಒಂದು ತಪ್ಪು. ಸೊ ಅದನ್ನು ಅವನು ಅರ್ಥ ಮಾಡ್ಕೊಂಡ, ನಾನು ಅರ್ಥ ಮಾಡ್ಕೊಂಡ್ವಿ. ಅದಾದಮೇಲೆ ನನಗೆ ರೀಸೆಂಟಿಗೂ ಫೋನ್ ಮಾಡಿದ್ದ, ಬಲರಾಮನ ದಿನಗಳಿಗೂ ಇಬ್ಬರು ಜೊತೆಗೆ ಆ್ಯಕ್ಟಿಂಗ್ ಮಾಡಿದ್ದೀವಿ. ಅದ್ರದ್ದೊಂದು ಪ್ರಮೋಷನ್ದು ಬೇರೆ ಒಂದು ವೀಡಿಯೋ ಮಾಡ್ಬೇಕು ನಾನು ವಿನಯ್ ಗೌಡ. So we are in very good terms. ಅದಾದಮೇಲೆ ತುಂಬ ಸಾಕಷ್ಟು ಸತಿ ಸಿಕ್ಕಿದ್ದೀವಿ. ಬಿಗ್ ಬಾಸ್ಗೂ ನಾನು ರೀಸೆಂಟಾಗಿ ಆಚೆ ಬರೋಕೆ ಬಂದಿದ್ದ. ಆಮೇಲೆ ಸುದೀಪ್ ಸರ್ ಜೊತೆ ಎಲ್ಲ ಮನೆಗೆಲ್ಲ ಹೋಗಿದ್ದಾಗ ಅಲ್ಲೂ ವಿನಯ್ ಗೌಡ ಸಿಗೋನು. We are in very good terms.
Star war ಅಂತ ಹೇಳಿ ಬಂದಾಗ, ಸೊ ಇಬ್ಬರೂ ಕಡೆಯ ಫ್ಯಾನ್ಸ್ಗಳು ವಾರ್ ನಡೆಸೋದು ಒಂದು ಕಡೆ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡೋದು ಇತ್ತೀಚೆಗೆ ನಾರ್ಮಲೈಸ್ ಆಗಿಬಿಟ್ಟಿದೆ. ಏ ಇದೇನಿದು ನಾರ್ಮಲ್ ಇದು ಅನ್ನೋ ಥರ. ಅದನ್ನು ನೀವು ಯಾವ ರೀತಿ ನೋಡ್ತೀರಿ? ಎರಡು ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ Rajat ಅವರು? ಆಮೇಲೆ ಇನ್ನೊಂದು ಪ್ರಶ್ನೆ ಇದ್ರ ಜೊತೆಗೆ, ನಿಮಗೂ ಕೂಡ ಬಿಗ್ ಬಾಸ್ ಮನೇಲಿ ನಿಮ್ಮನ್ನು ಪೋಟ್ರೆ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಅವರಿಗೆ ಕ್ಲಾಸ್ ಇಲ್ಲ ಸಿಕ್ಕಿದ್ದ ಅಶ್ವಿನಿ ಅವರು ಹೇಳ್ತಾ ಇದ್ರು, ಬಂದಂಥ ಪದದಲ್ಲಿ ಬೈದು ಬಿಡ್ತಾರೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಮೇಡಮ್, ಬಂದಂಥ ಪದಗಳಲ್ಲಿ ಏನೂ ಬೈದಿಲ್ಲ. ನಾನು ಹೇಳಬೇಕು, ನಿಜ ಹೇಳಬೇಕು ಅಂದರೆ <clears throat> ನಾವು ಯೂಶ್ವಲಿ ಫ್ರೆಂಡ್ಸ್ ಹತ್ರ ಮಾಡ್ತಾ ಇದ್ದೀವಿ, ನಾನು ಸಡೆ ಅಂತ, ಅದೇ ಅದೊಂದು ಪದ ನಾನು ಯೂಸ್ ಮಾಡಿಬಿಟ್ಟೆ ಅಷ್ಟೇ. ಇನ್ನು ಜುಟ್ಟು ಅದು ಇದೆಲ್ಲ ನಾರ್ಮಲ್ ಪದಗಳು. ಆ ಥರ ಬೈದನೇ ಹೊರತು ನಾನೇನು ತೀರಾ ಅವ್ರು ಬ್ಲೇಮ್ ಮಾಡೋ ಥರ ಕೆಟ್ಟ ರೀತೀಲಿ ಏನೋ ತುಂಬ ಆಭಾಸವಾಗೆಲ್ಲ ಏನೋ ಪದಗಳು ತೊಗೊಂಡೆ ಅನ್ನೋದೆಲ್ಲ ನಾನೇನು ಮಾತಾಡೂ ಇಲ್ಲ. ಆಮೇಲೆ ನಾನು ಆಭಾಸ ಪದ ತಗೊಂಡೆ ಅಂತ ಹೇಳಿ ತುಂಬ ಪಾಪ ಪ್ರಯತ್ನ ಪಟ್ಟರು ಅಶ್ವಿನಿ ಅವರು. ಬಟ್ ಅದು ನಾನು ಹೇಳೋದೊಂದೇ, ಒಂದು ರೀತಿಲಿ ಹೇಳಿರ್ತೀವಲ್ಲ, ಅದು ಒಂದು ರೀತಿನ ಒಂದು ರೀತಿ ಅರ್ಥ ಮಾಡ್ಕೊಂಡೆ ಅದನ್ನು ನೂರಾರು ಆಯಾಮಗಳು ಕೊಡೋದಕ್ಕೆ ಫೇಮಸ್ಸೇ ಅಶ್ವಿನಿ ಅವರು. So I didn't bother about it. ನನಗೆ ಸುದೀಪ್ ಸರ್ದು ಮಾತುಕತೆ, actually I was waiting for that. Sudeep sir ನನಗೆ ಹೇಳಿದ್ರು, ಹೇಳೋ ರೀತಿ ಅದನ್ನು ನಾನು ಅರ್ಥ ಮಾಡ್ಕೊಂಡು ಅವ್ರಿಗೂ ಪ್ರಾಮಿಸ್ ಮಾಡಿದೆ, ಇನ್ನೊಂದು ಸತಿ ಆ ಥರ ಮಾತಾಡಲ್ಲ ಅಂತ. ನಾನು ಜುಟ್ಟು ಗುಗ್ಗು ಅಂತ ಬೈದ್ನೇ ಹೊರತು, ಆಮೇಲೆ ನೀವು ಹೇಳಿದ್ರಿ ನೆಗೆಟಿವ್ ಕಮೆಂಟ್ಸ್ ಕೊಡೋದು ಅಂತ, ತೀರಾ ಕೆಟ್ಟ ಮಾತುಗಳಾಗಲಿ, ತೀರಾ ಕೆಟ್ಟ ಪದಗಳಾಗಲಿ, ಇಲ್ಲ ಬೇರೆ ತಂದೆ ತಾಯಿಗಳ ಬಗ್ಗೆ ಮಾತಾಡೋದಾಗಲಿ, ಬೇರೆಯವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡೋದಾಗಲಿ, ನನ್ನ ಪ್ರಕಾರ ಎಲ್ಲ ಗಂಡಸೇ ಅಲ್ಲ ಅನಿಸುತ್ತೆ ಮೇಡಮ್. ಅವರು ಅವ್ರ ಮನೆತನದಲ್ಲಿ ಅವ್ರನ್ನ ಸುಮ್ಮನೆ ಗಂಡಸ್ರ ರೂಪದಲ್ಲಿ ಎತ್ತಿರಬೇಕು, ಬಟ್ ಅವ್ರು ಗಂಡಸ್ರುಗಳಲ್ಲ. ಯಾಕಂದರೆ ನೀವೆಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡಿ ಏನೋ ಮಾತಾಡೋ ಗಂಡಸ್ತನ ಇಲ್ದಿರೋ ನನ್ನ ಮಕ್ಕಳ ಹತ್ರ ಮಾತಾಡೋಕ್ಕೂ ಅವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೂ ನನಗಿಷ್ಟ ಇಲ್ಲ. ಅವ್ರಿಗೆಲ್ಲ ತಾಕತ್ತಿದ್ರೆ ಮುಂದೆ ಬಂದು ಮಾತಾಡಲಿ ಮೇಡಮ್, ಅದು ಬೇರೆ ಥರ.
ಈಗ Rajat ಅವರು ಅಂತಾನೆ ಬಂದಾಗ ಒಂದಷ್ಟು ನಿಮಗೇನೆ ಕಾಮೆಂಟ್ಸ್ ಹಾಕೋದು ಪರ್ಸ್ನಲ್ ಆಗಿದೆ. ಏನೋ ಒಂದು ರಿಯಾಲಿಟಿ ಶೋ ಮಾಡ್ತಾರೆ, ಲಿಪ್ಸಿಂಗ್ ಮಾಡ್ತಾರೆ, ಏನೋ ಒಂದು ಮಾಡ್ಕೊಂಡು ವೈರಲ್ ಆಗಿಬಿಡ್ತಾರೆ, ಈಗ ದೌಲತ್ಗಳು ಅನ್ನುವಂಥ ಒಂದು ಕಾಮೆಂಟ್ಗಳು ಬರುತ್ತೆ. ಈ ಥರ ಕಾಮೆಂಟ್ ಹಾಕೋರಿಗೆ Rajat ಏನು ಉತ್ತರ ಕೊಡ್ತಾರೆ?
ಮೇಡಮ್, ಏನೋ ಒಂದು ರಿಯಾಲಿಟಿ ಶೋ ಮಾಡಿಲ್ಲ ನಾನು. 7 ರಿಯಾಲಿಟಿ ಶೋ ಮಾಡಿದ್ದೀನಿ. 7 ರಿಯಾಲಿಟಿ ಶೋ ಅಲ್ಲಿ 3 ರಿಯಾಲಿಟಿ ಶೋ ರನ್ನರ್ ಅಪ್ ಆಗಿದ್ದೀನಿ. ಲಿಪ್ಸಿಂಕ್ ಮಾಡೋಕ್ಕೆ ನಾನೇನು ಟಿಕ್ ಟಾಕು ಇಲ್ಲಾಂದರೆ ಅದ್ಯಾವುದೋ ರೀಲ್ಸು ಬರುತ್ತೆ ಇನ್ಸ್ಟಾಲ್ ಏನು ಮೇಡಮ್, ರೀಲ್ಸ್ ತಾನೆ, ಯಾವ್ದೇನಂತಾರೆ ಅದಕ್ಕೆ, ರೀಲ್ಸ್ ತಾನೆ, ಅದನ್ನು ಮಾಡಿಕೊಂಡು ಹೈಲೈಟ್ ಆಗಿರೋನು ನಾನಲ್ಲ. ನಾನು ರಿಯಾಲಿಟಿ ಶೋ ಬ್ಯಾಕ್ಗ್ರೌಂಡಿಂದನೇ ಬಂದಿರೋನು. ಆ ಒಂದು ಬೇಸಿಸಲ್ಲೇ ನನ್ನ ಬಿಗ್ ಬಾಸ್ಗೂ ಕರ್ಕೊಂಡ್ರು. ನನ್ನ ಬಗ್ಗೆ ಮಾತಾಡೋರು ನಿಮಗೆ ತಾಕತ್ತು ಅನ್ನೋದಿದ್ದರೆ ಫಸ್ಟು ಆ ಥರ ಶೋಗಳು ಮಾಡಿ ಅದರಲ್ಲಿ ಗೆದ್ದು ನಿಂತ್ಕೊಂಡು ಅಲ್ಲಿಗೆ ಬಂದು ಬಿಗ್ ಬಾಸಲ್ಲಿ ನಿಮ್ಮದೇ ಆಗಿರೋ ಒಂದು ಹೆಸರು ಗಳಿಸ್ಕೊಂಡು ಆಮೇಲೆ ಮಾತಾಡ್ರಿ. ಯಾವ ಕಿತ್ತೋದು ಮಾತಾಡುತ್ತೆ ಅಂದರೆ ನನಗೇನು ಮೇಡಮ್?
ಆಮೇಲೆ ಇನ್ನೊಂದು Rajat, ನೀವು ಒಂದಷ್ಟು ಟ್ರಿಪ್ಗಳಿಗೆ ಹೋಗ್ತೀರಿ, ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಳ್ತೀರಿ, ನಿಮ್ಮ ಖುಷಿಗೆ ನಿಮ್ಮ ಆಪ್ತರ ಜೊತೆ ನೀವು ಸೆಲೆಬ್ರೇಟ್ ಮಾಡ್ಕೋತೀರಿ. ಆದರೆ ಕೆಳಗಡೆ ಬರುವಂಥ ಒಂದಷ್ಟು ಕಾಮೆಂಟ್ಸು, ಇವ್ರಿಗೆಲ್ಲ ಒಂದು ಶೋ ಮಾಡಿದ ತಕ್ಷಣ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಶೋ ಆಫ್ ಮಾಡೋದು, ಈ ಥರ ಎಲ್ಲ ಬರ್ತಾ ಇರುತ್ತೆ. ನೀವು ಅದನ್ನು ಗಮನಿಸ್ತೀರಾ, ನೋಡ್ತೀರಾ, ಅಥವಾ ಅದನ್ನು ತಗೊಳ್ಳೋದೇ ಇಲ್ವಾ? ಆ ಥರ ಬಂದವ್ರಿಗೆ ಏನು ಹೇಳ್ತೀರಿ, ಆ ಥರ ಹಾಕೋರಿಗೆ?
Madam, I don't waste my time on this. <clears throat> ನನ್ನ ಟೈಮ್ ತುಂಬ ಪ್ರೊಡಕ್ಟಿವಿಟಿಯಾಗಿ ನಾನು ಯೂಸ್ ಮಾಡ್ತೀನಿ. ನನ್ನ ಯಾರು ಇಷ್ಟಪಡ್ತಾರೋ, ನಾನು ಯಾರು ಪ್ರೀತಿಸ್ತಾರೋ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಕಾನ್ಸಂಟ್ರೇಟ್ ಮಾಡೋದಾಗಲಿ ನಾನು ಮಾಡ್ತೀನಿ. ಈ ಥರ ಕಮೆಂಟ್ಸ್ ಮಾಡೋರು ಪಾಪ ಆ ಥರ ಕಮೆಂಟ್ಸ್ ಮಾಡೋಕ್ಕೆ ಸೀಮಿತ, ಆಮೇಲೆ ಅಷ್ಟೇ ಯೋಗ್ಯತೆ ಇರೋದು ಅವ್ರಿಗೆ. ಅವ್ರ ಬಗ್ಗೆ ನನಗೆ ಅಷ್ಟು ತಲೆನೋವು ಇಲ್ಲ. ಇನ್ನೊಂದೇನೋ, ನಾನು ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಬರ್ಡೇ ಸೆಲೆಬ್ರೇಷನ್ ನನಗೊಂದು ಸರ್ಪ್ರೈಸ್ ಕೊಡ್ತಾರೆ. 31st 32ndಗೂ 600 ಜನ ಫ್ರೆಂಡ್ಸ್ ಸೇರಿರ್ತಾರೆ. ನನ್ನ ಫ್ರೆಂಡ್ಸು. ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೇ, ಹಳೇದು ಇದು 2 ವರ್ಷದ ಕತೆ, ಮೈಟ್ ಬಿ ಅರೌಂಡ್ 2023 ಅನಿಸುತ್ತೆ. 23ಯಲ್ಲಿ 600 ಜನ ಸೇರಿಸಿ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ನನಗೊಂದು ಪಾರ್ಟಿ ಕೊಟ್ಟಿರ್ತಾರೆ. ಸೊ ಅದು ನೋಡ್ರಿ ಇವ್ರು ಏನಂತಾರೆ ಅವಾಗ. ಸೊ ಇವಾಗ ಬಿಗ್ ಬಾಸ್ ಮನೆಗೆ ಹೋಗಿದ ತಕ್ಷಣ ಅದು ಮಾಡಿಲ್ಲ. ಸೊ ಅದು ಮಾಡ್ಕೊಂಡು ಬಂದಿರೋದು ನನ್ನ ಫ್ರೆಂಡ್ಸು ಫ್ಯಾಮ್ಲಿ ಎಲ್ಲ ಸೇರಿ. ಸೊ ಹಂಗಿದ್ದಾಗ ಈಗ ಇವುಗಳಿಗೆ ತಲೆಗೊಡಿಲ್ಲ, ಬುಡ ಗೊತ್ತಿಲ್ಲ, ಇವ್ರು ಬಾಯಿಗೆ ಬಂದಂಗೆ ಮಾತಾಡೋಕ್ಕಷ್ಟೇ ಸೀಮಿತ. ಎಲ್ಲೋ ಒಂದು 10 ರೂಪಾಯಿ 20 ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ ಈಗ ಫ್ರೀಯಾಗಿ. ಟೈಮ್ ಪಾಸ್ ಆಗಬೇಕಲ್ಲ ಅವ್ರಿಗೂ, ಹಾಕೊಂಡು ಕೂತಿರೋದು ಬೇರೆಯವ್ರ ಬಗ್ಗೆ. ಯಾಕಂದರೆ ಅವ್ರಿಗೆ ನಾವು ಮಾಡಿರೋ ಸಾಧನೆಗಳು, ನಾವು ಮಾಡಿರೋ ಒಂದು ಕತ್ತೆಗಳು, ನಾವು ಸ್ನೇಹಿತರನ್ನ ಗಳಿಸಿರೋ ಒಂದು ಬಳಗ ಅವ್ರ ಕೈಲಿ ಯೋಗ್ಯತೆಯೇ ಇರಲ್ಲ. ಸೊ ಬೇರೆಯವ್ರ ಬಗ್ಗೆ ಮಾತಾಡಬೇಕಲ್ಲ, ಅವ್ರು ಇವ್ನು ಹಿಂಗೆ ಅವ್ನು ಹಂಗೆ ಅಷ್ಟೇ. ಅವ್ರ ಪಾಪ ಅವರು ಈ ವಟಾರದಲ್ಲಿರೋ ಮುದುಕಿರ್ತಾರೆ ಅವರೆಲ್ಲ, ಮಾತಾಡಲಿ ಆರಾಮಾಗಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.